Hi, welcome back to Halli Meshtru English YouTube channel. ಇವತ್ತಿನ ಒಂದು ತರಗತಿಯಲ್ಲಿ ಏನಂತಂದ್ರೆ ವಾಸ್ ಮತ್ತು ವೇರ್ ಗಳನ್ನ ಯಾವ ರೀತಿಯಾಗಿ ಯಾವ ಒಂದು ಸ್ಟ್ರಕ್ಚರ್ ಮುಖಾಂತರ ಎಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಕೂಡ ನೋಡೋಣ. ಯಾಕಂತಂದ್ರೆ ಈ ಮತ್ತು ವಾಸ್ ಮತ್ತು ವೇರ್ಗಳು ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳ್ತಾ ಇರ್ತಾರೆ. ಒಂದೊಂದು ಮಾರ್ಕ್ಸ್ ಅಲ್ಲಿ ಆಗಿರ್ಬೋದು, ಮಲ್ಟಿ ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಆಗಿರ್ಬೋದು, ಸಿ ಇ ಟಿ ಅಲ್ಲಿ ಆಗಿರ್ಬೋದು, ಟಿ ಇ ಟಿ ಅಲ್ಲಿ ಆಗಿರ್ಬೋದು, ಪಿ ಎಸ್ ಐ ಎಕ್ಸಾಮ್ ಅಲ್ಲಿ ಆಗಿರ್ಬೋದು. ಅವುಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ನಡದ ಮುಖಾಂತರ ಸ್ಟ್ರಕ್ಚರ್ ಮುಖಾಂತರ ಹಾಗಾದ್ರೆ ಯಾವಾಗ ಬಳಸಬೇಕು, ಎಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಕೂಡ ನಾವು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, this is my humble request, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. Okay, let's get into the class. Was ಮತ್ತು ವೇರ್. ವಾಸ್ ಮತ್ತು ವೇರ್ ಇವುಗಳೇನಂತಂದ್ರೆ ಹೆಲ್ಪಿಂಗ್ ವರ್ಬ್ಗಳಂತ ಅರ್ಥ. ಇವುಗಳೇನಂತಂದ್ರೆ ಹೆಲ್ಪಿಂಗ್ ವರ್ಬ್, ಸಹಾಯಕ ಕ್ರಿಯಾಪದಗಳಂತ ಏನು ಕರಿತೀವಿ. ಕೆಲವೊಂದು ಸಮಯದಲ್ಲಿ ನಾವೇನ್ ಮಾಡ್ತೇವಿ, ಇವುಗಳನ್ನ ಮೇನ್ ವರ್ಬ್ಗಳಾಗಿ ನಾವು ಕೂಡ ನೋಡ್ತೀವಿ. ವರ್ಬ್ಗಳಲ್ಲಿ ಎರಡು ಮೂರು ಪ್ರಕಾರಗಳು ಬರ್ತವೆ: modal verb, helping verb, action verb. Action verb ಅಂದ್ರೆ ಕೆಲಸ ಮಾಡ್ತಕ್ಕಂಥ ಹೇಳೋಣ ಆಕ್ಷನ್ ವರ್ಬ್ಗಳಂತ ಕರಿತೀವಿ. ಹೆಲ್ಪಿಂಗ್ ವರ್ಬ್ಗಳಾಗಿ ಅಂದ್ರೆ ಅವುಗಳು ಮೇನ್ ವರ್ಬ್ಗೆ ಸಹಾಯ ಮಾಡ್ತಕ್ಕಂಥ ವರ್ಬ್ಗಳಾಗಿ ಇರ್ತವೆ. ವಾಸ್ ಮತ್ತು ವೇರ್ಗಳನ್ನ ಈ ಹಿಂದೆ ನಾನೇನ್ ಮಾಡ್ತಾ ಇದ್ದೆ, ನಾನು ಏನ್ ಆಗಿದ್ದೆ, ನಾನು ಏನ್ ಕೆಲಸವನ್ನ ಮಾಡ್ತಾ ಇದ್ದೆ ಅಂದ್ರೆ ಈ ಹಿಂದೆ ಹಿಂದೆ ಮಾಡ್ತಕ್ಕಂತ ಕೆಲಸಗಳನ್ನ ಈ ಹಿಂದೆ ಮಾಡ್ತಕ್ಕಂತ ಕೆಲಸಗಳನ್ನ ಹೇಳಲಿಕ್ಕೆ, ಅಥವಾ ನಾನು ಈ ಹಿಂದೆ ಏನಿದ್ದೆ, ನಾನು ಎಲ್ಲಿದ್ದೆ ಈ ಹಿಂದೆ ಅಂತ ಹೇಳಲಿಕ್ಕೆ ನಾವು ವಾಸ್ ಮತ್ತು ವೇರ್ಗಳನ್ನು ನಾವು ಬಳಸ್ತೇವೆ. ಹಾಗಿದ್ರೆ ಸ್ಟ್ರಕ್ಚರ್ ನೋಡೋಣ. ಸಬ್ಜೆಕ್ಟ್ ವಾಸ್ ಪ್ಲಸ್ ನೌನ್. ಇಲ್ಲಿ ನೋಡಿ, ಡೈರೆಕ್ಟ್ ಆಗಿ ಇಲ್ಲಿ ನಾವು ವರ್ಬ್ಗಳನ್ನ ತಗೊಂಡಿಲ್ಲ. ಈ ವಾಸ್ ಅನ್ನ ನಾವು ಮೇನ್ ವರ್ಬ್ಗಳಾಗಿ ತಗೊಂಡಿದ್ವಿ. ಅದನ್ನ ಉದಾಹರಣೆ ಮುಖಾಂತರ ನೋಡೋಣ. ಆಮೇಲೆ ನೌನ್. ಇನ್ನೊಂದು structure, subject was were V one plus I N G plus object. ಎರಡನೇ ಸಬ್ಜೆಕ್ಟ್, ಎರಡನೇ ಒಂದು ಸೂತ್ರ ಇದು. ಹಾಗಾದ್ರೆ ವಾಸ್ ಅನ್ನ ಎಲ್ಲಿ ಬಳಸ್ತೇವೆ? I, he, she, it ಗಳು ಬಂದಾಗ ವಾಸ್ ಅನ್ನ ಬಳಸ್ತೇವೆ. ಯಾಕಂದ್ರೆ ಇವು ಸಿಂಗ್ಯುಲರ್ ಸಬ್ಜೆಕ್ಟ್ ಅಂತ ಕರಿತೀವಿ. You, they, V ಅವುಗಳ ಜೊತೆಗೆ ವರ್ ಅನ್ನು ನಾವು ಬಳಸ್ತೇವೆ, ಯಾಕಂದ್ರೆ ಅವು ಪ್ಲೂರಲ್ ಸಬ್ಜೆಕ್ಟ್ ಅಂತ ಕರಿತೀವಿ. ಹಾಗಿದ್ರೆ ನೋಡಿ, I was at office.
ನಾನು ಇಷ್ಟೊತ್ತು ಆಫೀಸ್ನಲ್ಲಿದ್ದೆ, ಈ ಹಿಂದೆ ಆಫೀಸ್ನಲ್ಲಿದ್ದೆ. ನೋಡಿ ಇಲ್ಲಿ ಯಾವುದೇ ಒಂದು ಆಕ್ಷನ್ ವರ್ಬ್ ಇಲ್ಲ. ಇಲ್ಲಿ ಈ ವಾಕ್ಯದಲ್ಲಿ ನಾವೇನ್ ಹೇಳ್ತೇವೆ, ನಾವು ವಾಸ್ ಅನ್ನ ಮೇನ್ ವರ್ಬ್ಗಳಾಗಿ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ನಾ ಎಷ್ಟು ನೀನ್ ಕೇಳ್ತಿರ್ತಾರೆ ಎಲ್ಲಿದ್ದಪ್ಪ ಎಷ್ಟೊತ್ತನ ಅಂತೇಳಿ. ನಾನು ಆಫೀಸ್ನಲ್ಲಿದ್ದೆ ಎಷ್ಟೊತ್ತನ, ಈಗ ಮನೆಯಲ್ಲಿದ್ದೇನೆ. I was at office ಅಂದ್ರೆ ಈ ಹಿಂದೆ ನಾನು ಆಫೀಸ್ನಲ್ಲಿದ್ದೆ. ನೋಡಿ ಇಲ್ಲಿ ಯಾವುದೇ ಒಂದು ಹೆಲ್ಪಿಂಗ್ ವರ್ಬ್ ಇಲ್ಲ. ನೋಡಿ ಸಬ್ಜೆಕ್ಟ್ ವಾಸ್ ಇದೆ ಪ್ಲಸ್ ನೌನ್, ಆಫೀಸ್ ಅನ್ನೋದು ಒಂದು ನೌನ್ ಅದು. I was at bus stop, ನಾನು ಇಷ್ಟೊತ್ತು ಬಸ್ ಸ್ಟ್ಯಾಂಡ್ ನಲ್ಲಿದ್ದೆ. I was at school, ನಾನು ಇಷ್ಟೊತ್ತು ಸ್ಕೂಲ್ ನಲ್ಲಿದ್ದೆ. I was at airport when you called me, ನೀನು ಫೋನ್ ಮಾಡಿದಾಗ ನಾನು ಏರ್ಪೋರ್ಟ್ ಅಲ್ಲಿದ್ದೆ. I was at library, ನಾನು ಇಷ್ಟೊತ್ತು ಲೈಬ್ರರಿಯಲ್ಲಿದ್ದೆ, ಈಗ ಇಲ್ಲ. ಅಂದ್ರೆ ಈ ಹಿಂದೆ ನೋಡಿ, ಈ ಹಿಂದೆ ಮಾಡ್ತಕ್ಕಂತ ಅಥವಾ ಈ ಹಿಂದೆ ಎಲ್ಲಿದ್ದೆ, ಏನ್ ಮಾಡ್ತಾ ಇದ್ದೆ ಅಂತ ಹೇಳಲಿಕ್ಕೂ ಕೂಡ ನಾವು ಏನ್ ಬಳಸ್ತೀವಿ, ವಾಸ್ ಅನ್ನ ನಾವು ಬಳಸ್ತೀವಿ. ಅದೇ ರೀತಿ ನೋಡಿ ಏನ್ ಮಾಡ್ತಾ ಇದ್ದೆ, she was doing homework. ನೋಡಿ ಸಬ್ಜೆಕ್ಟ್ ಇದೆ, ವಾಸ್ ಇದೆ, ಯಾಕಂದ್ರೆ she he she ಬಂದಾಗ ವಾಸ್ ಬಳಸ್ತೀವಿ, plus V one plus I N G. ನೋಡಿ ಡೂ ಇದರ ವಿ ಒನ್, do ಅಂದ್ರೆ ಮಾಡುವಂತ, ಡೂಯಿಂಗ್ ಹೋಮ್ ವರ್ಕ್ ಆಬ್ಜೆಕ್ಟ್. ಅವ ನಾನು ಅವಳು ನೋಡಿ ಶಿ ಅವಳು ಹೋಮ್ವರ್ಕ್ ಅನ್ನ ಮಾಡುತ್ತಾ ಇದ್ದಳು. ಇಲ್ಲಿ ನೋಡಿ ಆಕ್ಷನ್ ವರ್ಬ್ ಏನಿದೆ I N G form ಇದೆ, ಅಂದ್ರೆ ಆ ಕೆಲಸ ಈ ಹಿಂದೆ ನಡೀತಾ ಇತ್ತು ನಾವು ನೋಡಿದಾಗ ಅಂತ ಅರ್ಥ. She was doing homework when I went her home. ನಾನು ಅವಳ ಮನೆಗೆ ಹೋದಾಗ ಅವಳು ಇನ್ನೂ ಹೋಮ್ವರ್ಕ್ ಮಾಡುತ್ತಾ ಇದ್ದಳು, ಅಂದ್ರೆ ಹಿಂದೆ ಮಾಡುತ್ತಾ ಇದ್ದಳು, ಆ ಕೆಲಸ ನಡೀತಾ ಇತ್ತು ಅಂತ ಅರ್ಥ. ಹೌದಾ? ನೋಡಿ ಇನ್ನೊಂದು ನೋಡಿ, ವಿ they ಬಂದಾಗ ಏನ್ ಬಳಸ್ತೇವೆ, We were playing cricket, ನಾವು ಕ್ರಿಕೆಟ್ ಅನ್ನ ಆಡುತ್ತಾ ಇದ್ದೆವು, ಈ ಹಿಂದೆ ಆಡುತ್ತಾ ಇದ್ದೆವು, ಈಗ ಆಡ್ತಾ ಇಲ್ಲ ಅಂತ ಅರ್ಥ. ಈಗ ಒಂದು ಒಂದು ತಾಸಿನಿಂದ ಅಥವಾ ಹತ್ತು ನಿಮಿಷದಿಂದ ನಾವು ಕ್ರಿಕೆಟ್ ಅನ್ನ ಆಡ್ತಾ ಇದ್ವಿ ಅಂತ ಅರ್ಥ, ಆ ಕೆಲಸ ನಡೀತಾ ಇತ್ತು ಅಂತ ಅರ್ಥ. They were playing cricket, ಅವರು ಕ್ರಿಕೆಟ್ ಅನ್ನ ಆಡುತ್ತಾ ಇದ್ದರು. You were playing cricket, ಅವನು ಕ್ರಿಕೆಟ್ ಅನ್ನ ಆಡುತ್ತಾ ಇದ್ದನು. ಇನ್ನೊಂದು ಉದಾಹರಣೆ ತಗೊಳ್ಳೋಣ. He was a teacher. ಅವನು ಈ ಹಿಂದೆ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದ. ಇಲ್ಲಿ ಮೇನ್ ವರ್ಬ್ ಇಲ್ಲ, ಇಲ್ಲಿ ಹೆಲ್ಪಿಂಗ್ ವರ್ಬ್ ಅನ್ನ ನಾವು ಮೇನ್ ವರ್ಬ್. ಏನಾಗಿದ್ದೆ ನಾನು ಹಿಂದೆ? ಅವನು ಶಿಕ್ಷಕನಿದ್ದ ಹಿಂದೆ, ಈಗ ಡಾಕ್ಟರ್ ಆಗಿದ್ದಾನೆ. ಅಂದ್ರೆ ಹಿಂದೆ ಶಿಕ್ಷಕನಿದ್ದ, ಈಗ ಇಲ್ಲ, ಈಗ ಡಾಕ್ಟರ್ ಆಗಿ ಇದ್ದಾನೆ ಅಥವಾ ಏನೋ ಒಂದು ಬೇರೆ ಕೆಲಸ ಮಾಡ್ತಾ ಇದ್ದಾನೆ. ಈ ಹಿಂದೆ ನೋಡಿ ವಾಸ್, ಹಿಂದೆ ಇತ್ತಕ್ಕ ಅವನ ವೃತ್ತಿ ಏನಾಗಿತ್ತು? ಟೀಚರ್ ಇತ್ತು. ಇವಾಗ ಬೇರೆ ಆಗಿದೆ. He was a teacher. ಇವುಗಳನ್ನ ನಾವು ನೆಗೆಟಿವ್ ಸೆಂಟೆನ್ಸ್ ಹೇಗ್ ಮಾಡೋದು, ಕ್ವಶನ್ ಅನ್ನ ಹೇಗ್ ಮಾಡೋದು ಮತ್ತೆ yes or no type question ಅನ್ನ ಹೇಗ್ ಮಾಡೋದು ಅನ್ನೋದನ್ನ ನೋಡೋಣ. I was at office. ನಾನು ಹಿಂದೆ ಆಫೀಸ್ ನಲ್ಲಿದ್ದೆ ಅಥವಾ ಈ ಒಂದು ತಾಸಿನ ಹಿಂದೆ ಆಫೀಸ್ ನಲ್ಲಿದ್ದೆ ಅಂತ ಅರ್ಥ. ನೋಡಿ, ಕ್ವಶನ್ ಅನ್ನ ಹೇಗ್ ಮಾಡೋದು? ಈ ವಾಸ್ ಅನ್ನ ಫಸ್ಟ್ ತಗೊಂಡ್ ಬರ್ಬೇಕು. Was I at office? ನಾನು ಆಫೀಸ್ ನಲ್ಲಿ ಇದ್ನಾ? ನೋಡಿ, Was I at office? ನಾನು ಈ ಹಿಂದೆ ಆಫೀಸ್ ನಲ್ಲಿ ಇದ್ನಾ ಅಂತ ಅರ್ಥ question mark. I wasn't at office. ನಾನು ಆಫೀಸ್ ನಲ್ಲಿ ಇದ್ದಿರ್ಲಿಲ್ಲ ಅಥವಾ ಇದ್ದಿದ್ದಿಲ್ಲ ಅಂತ ಅರ್ಥ. ವಾಸಂಟ್, ವಾಸ್ ಪ್ಲಸ್ not ಸೇರಿದ್ರೆ ವಾಸಂಟ್ ಅಂತ ನಾವು ಹೇಳ್ತೇವೆ. Wasn't I at office? ನಾನು ಆಫೀಸ್ ನಲ್ಲಿ ಇರ್ಲಿಲ್ವೇ? ಈಗ ಈಗ ಹೇಳ್ತೇವೆ ನಾವು. ಸಪೋಸ್ ಇದನ್ನ ನೋಡಿ, ವಿ, they, ಯುಗಳು ಬಂದಾಗ ಹೇಗೆ ಬಳಸ್ತೇವೆ? We were playing cricket. ನಾವು ಕ್ರಿಕೆಟ್ ಅನ್ನು ಆಡ್ತಾ ಇದ್ವಿ ಈ ಹಿಂದೆ. Were we playing cricket? ನಾವು ಕ್ರಿಕೆಟ್ ಆಡ್ತಾ ಇದ್ವಾ? ಕ್ವಶನ್ ಮಾಡ್ತಾ ಇದ್ದೇವೆ, ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. We weren't playing cricket. ನಾವು ಕ್ರಿಕೆಟ್ ಅನ್ನು ಆಡ್ತಾ ಇದ್ದಿರ್ಲಿಲ್ಲ, ನಾವು ಬೇರೆ ಒಂದು ಏನೋ ಒಂದು ಆಟ ಆಡ್ತಾ ಇದ್ವಿ ಅಂತ ಅರ್ಥ. Weren't we playing cricket? ನಾವು ಕ್ರಿಕೆಟ್ ಅನ್ನು ಆಡ್ತಾ ಇರ್ಲಿಲ್ವೇ, ಆಡ್ತಾ ಇದ್ದಿರ್ಲಿಲ್ವೇ? ಈ ರೀತಿಯಾಗಿ ನಾವು ಹೇಳಕ್ಕೆ ನೋಡಿ, ವಾಸ್ ಮತ್ತು ವೇರ್ಗಳನ್ನ ನಾವು ವಾಕ್ಯದಲ್ಲಿ ಬಳಸ್ತೇವೆ. ಹಾಗಾದ್ರೆ ವಾಸ್ ಅನ್ನ ಎಲ್ಲಿ ಬಳಸ್ತೇವೆ? ಮೇನ್ ವರ್ಬ್ ಆಗಿ ಕೂಡ ಬಳಸ್ತೇವೆ. ಕೆಲವೊಂದ್ಸಾರಿ ವಾಕ್ಯದಲ್ಲಿ ಹೆಲ್ಪಿಂಗ್ ವರ್ಬ್ಗಳ, ಮೇನ್ ವರ್ಬ್ಗಳ ಜೊತೆಗೆ ಹೆಲ್ಪಿಂಗ್ ವರ್ಬ್ಗಳಾಗಿ ನಾವು ಕೂಡ ಹೇಳ್ತೇವೆ. ಅಂದ್ರೆ ಈ ಹಿಂದೆ ಮಾಡ್ತಕ್ಕಂತ, ಈ ಹಿಂದೆ ಏನ್ ಮಾಡ್ತಾ ಇದ್ವಿ ಅಥವಾ ಈ ಹಿಂದೆ ಏನಿದ್ವಿ, ಎಲ್ ಇದ್ವಿ ಅಂತ ಹೇಳಿಕ್ಕೆ ನಾವು ವಾಸ್ ಅನ್ನ ಮತ್ತೆ ವೇರ್ಗಳನ್ನ ಈ ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ಜಾಸ್ತಿಯಾಗಿ ನಾವು ಬಳಸ್ತೇವೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂತಂತಂದ್ರೆ ವಾಸ್ ಮತ್ತು ವೇರ್ಗಳನ್ನ ಎಲ್ಲಿ, ಹೇಗೆ, ಯಾವ ರೀತಿಯಾಗಿ ಬಳಸಬೇಕು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡ್ವಿ. So I hope you understand very well. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೆ. ಓಕೆ, ಇದೇ ರೀತಿ ನಾಳೆ ಒಂದು ಸಂಚಿಕೆಯಲ್ಲಿ ಬೇರೆ ಒಂದು ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. Have a nice day. Thank you.